ಎಲ್ರಿಗೂ ನಮಸ್ಕಾರ. ಈ ಗೀತಾ ಸತ್ಸಂಗಕ್ಕೆ ಸ್ವಾಗತ. ಪ್ರಾರ್ಥನೆಯಿಂದ ಆರಂಭಿಸೋಣ. ಗುರುಗಳ ಮತ್ತು ಶ್ರೀಕೃಷ್ಣನ ಕೃಪೆಯಿಂದ ನಾವೆಲ್ಲರೂ ಈ ಗೀತಾ ಸತ್ಸಂಗಕ್ಕೆ ಸೇರಿದ್ದೀವಿ. ಅವರ ಆಶೀರ್ವಾದ ನಮಗೆ ಸಿಗಲಿ ಎಂದು ಪ್ರಾರ್ಥಿಸೋಣ. ಶ್ಲೋಕಗಳನ್ನು ಹೇಳೋಣ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮೋಸ್ತು ತೇ ವ್ಯಾಸ ವಿಶಾಲಬುದ್ಧೇ ಫುಲ್ಲಾರವಿಂದಾಯತಪತ್ರನೇತ್ರ ಯೇನ ತ್ವಯಾ ಭಾರತತೈಲಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯಪ್ರದೀಪಃ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ರಾಮಾನುಜದಯಾಪಾತ್ರಂ ಜ್ಞಾನವೈರಾಗ್ಯಭೂಷಣಂ ಶ್ರೀಮದ್ವೆಂಕಟನಾಥಾರ್ಯಂ ವಂದೇ ವೇದಾಂತದೇಶಿಕಂ. ಸೊ ಆಚಾರ್ಯಗಳ ಚರಣಗಳಲ್ಲಿ ವಂದನೆಗಳನ್ನು ತಿಳಿಸ್ತಾ ಇವತ್ತಿನ ವಿಷಯವನ್ನ ತಗೊಳ್ಳೋಣ. ಈಗ ನಾವು ಭಗವದ್ಗೀತೆಯ ಒಂದನೇ ಅಧ್ಯಾಯದ ಎರಡನೇ ಶ್ಲೋಕಕ್ಕೆ ಇವತ್ತು ಬಂದಿದ್ದೀವಿ. ಎರಡನೇ ಶ್ಲೋಕ ಹೀಗಿದೆ. ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾವಚನಮಬ್ರವೀತ್. ಸಂಜಯ ಹೇಳ್ತಾನೆ, ಆಗ ದೊರೆಯಾದ ದುರ್ಯೋಧನ ಸಜ್ಜಗೊಂಡ ಪಾಂಡವ ಪಡೆಯನ್ನು ಕಂಡು ಆಚಾರ್ಯನತ್ತ ನಡೆದು ಮಾತನಾಡುತ್ತಿದ್ದಾನೆ. ಏನ್ ಮಾತಾಡ್ತಾನೆ ಅನ್ನೋದು ಆಮೇಲೆ ಮುಂದಿನ ಶ್ಲೋಕಗಳಲ್ಲಿ ಬರುತ್ತೆ. ಈಗ ನಾವು ಇವತ್ತು ಸ್ವಲ್ಪ ಈ ಶ್ಲೋಕದ ಬಗ್ಗೆ ನೋಡೋಣ. ಈಗ ಸಂಜಯ ಇದನ್ನ ಹೇಳ್ತಾ ಇದ್ದಾನೆ. ಸೊ ಸಂಜಯ ಧೃತರಾಷ್ಟ್ರನಿಗೆ ಹೇಳುವಾಗ ಸಂಜಯ ಯಾರು, ಅವನ ಬಗ್ಗೆ ಸ್ವಲ್ಪ ನಮ್ಗೆ ಮಾಹಿತಿ ಇರ್ಬೇಕು. ಸಂಜಯ ಅಂದ್ರೆ ಅವನು ಧೃತರಾಷ್ಟ್ರನ ಸಾರಥಿ ಹಾಗೂ ಧೃತರಾಷ್ಟ್ರನ ಸಲಹೆಗಾರ ಕೂಡ. ಹೇಗೆ ವಿದುರ ಅಂತ ನಾವು ಕೇಳಿರ್ಬೋದಲ್ಲ, ವಿದುರ ಅನ್ನೋರು ಕೂಡ ಧೃತರಾಷ್ಟ್ರನಿಗೆ ಮುಖ್ಯಮಂತ್ರಿಯೋ, ಅದೇ ರೀತಿಯಲ್ಲಿ ಈ ಸಂಜಯ ಸಾರಥಿಯಾದ್ರೂ ಕೂಡ ಅವನು ಒಂದು ಸಲಹೆಗಾರನಾಗಿ ಇರ್ತಾನೆ ಧೃತರಾಷ್ಟ್ರನಿಗೆ.
ಗುರುಕುಲದಲ್ಲಿ ಅಭ್ಯಾಸ ಮಾಡುವಾಗ ಧೃತರಾಷ್ಟ್ರ ಮತ್ತು ಸಂಜಯ ಒಟ್ಟಿಗೆ ವೇದವ್ಯಾಸರ ಗುರುಕುಲದಲ್ಲಿ ಅಧ್ಯಯನ ಮಾಡಿರ್ತಾರೆ. ಸೊ ಸಂಜಯ ಕೂಡ ವೇದವ್ಯಾಸರ ಶಿಷ್ಯರೇ. ಈ ಕುರುಕ್ಷೇತ್ರ ಯುದ್ಧ ಪ್ರಾರಂಭ ಆಗಕ್ ಮುಂಚೆ ವೇದವ್ಯಾಸರು ಧೃತರಾಷ್ಟ್ರನಿಗೆ ಹೇಳಿರ್ತಾರೆ, ನಾನ್ ನಿನ್ಗೆ ದಿವ್ಯ ದೃಷ್ಟಿ ಕೊಡ್ತೀನಿ, ಆ ಯುದ್ಧದಲ್ಲಿ ಏನ್ ನಡೀತಾ ಇದೆ ಅನ್ನೋದು ನಿನ್ ಕಣ್ ನಿನ್ ಕಣ್ಣಿಂದ ನೀನ್ ಕಾಣ್ಬಹುದು. ನಮಗ್ ಗೊತ್ತು ಧೃತರಾಷ್ಟ್ರ ಕುರುಡ, ಆದ್ರೆ ಆ ಯುದ್ಧವನ್ನ ನೋಡಕ್ಕೆ ನಾನ್ ನಿನಗ್ ದಿವ್ಯ ದೃಷ್ಟಿ ಕೊಡ್ತೀನಿ ಅಂತ ವೇದವ್ಯಾಸರು ಹೇಳ್ತಾರೆ. ಆಗ ಧೃತರಾಷ್ಟ್ರ, ಇಲ್ಲ ಇಲ್ಲ ಬೇಡ, ನನಗ ಆ ದಿವ್ಯ ದೃಷ್ಟಿ ಬೇಕಾಗಿಲ್ಲ, ಅದಕ್ ಬದಲು ನೀವು ಒಂದ್ ಮಾಡಿ, ಸಂಜಯನಿಗೆ ಆ ದಿವ್ಯ ದೃಷ್ಟಿಯನ್ನ ಕೊಡಿ, ಸಂಜಯ ನನಗ್ ಹೇಳ್ತಾನೆ, ನಾನ್ ಸಂಜಯನಿಂದ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದು ಮಾಹಿತಿ ನಾನ್ ತಗೋತೀನಿ ಅಂತ ಈ ರೀತಿ ಧೃತರಾಷ್ಟ್ರ ಹೇಳಿರ್ತಾನೆ. ಅದರಿಂದ ವೇದವ್ಯಾಸರು ಸಂಜಯನಿಗೆ ದಿವ್ಯ ದೃಷ್ಟಿಯನ್ನ ಕೊಟ್ಟಿರ್ತಾರೆ. ಸೊ ಈಗ ಧೃತರಾಷ್ಟ್ರ ಸಂಜಯ ಇಬ್ರು ಅವರು ಹಸ್ತಿನಾಪುರದಲ್ಲಿ ಕೂತಿದ್ದಾರೆ. ಅಲ್ಲಿ ಕೂತಿರುವಾಗ ಅವ್ರಿಗೆ ಯುದ್ಧ ಭೂಮಿಯಲ್ಲಿ ಕುರುಕ್ಷೇತ್ರದಲ್ಲಿ ಏನ್ ನಡೀತಾ ಇದೆ ಅನ್ನೋದು ಸಂಜಯನಿಗೆ ಕಾಣ್ತಾ ಇದೆ ವೇದವ್ಯಾಸರು ಕೊಟ್ಟಿದ್ದ ದಿವ್ಯ ದೃಷ್ಟಿಯಿಂದ. ಅವನಿಗದ್ ಕಾಣ್ತಾ ಇರೋದ್ರಿಂದ ಅವನು ನಿಷ್ಠೆಯಿಂದ ಅಲ್ಲಿ ಏನೇನ್ ನಡೀತಾ ಇದೆ ಅದೆಲ್ಲಾನು ವರದಿ ಮಾಡ್ತಾನೆ. ಧೃತರಾಷ್ಟ್ರ ಕೂತಿದ್ದಾನೆ ಪಕ್ಕದಲ್ಲಿ, ಸಂಜಯ ಹೇಳ್ತಾ ಇರೋದನ್ನ ಧೃತರಾಷ್ಟ್ರ ಕೇಳಿಸ್ಕೊತಾ ಇದ್ದಾನೆ. ಈಗ ಈ ಸಂಜಯ ಅನ್ನೋ ಹೆಸರಿಗೆ ಏನರ್ಥ? ಜಯ, ಸಂಯುಕ್ತವಾದ ಜಯ, ಸಂಜಯ. ಒಳ್ಳೆ ರೀತಿಯಲ್ಲಿ ಅವನು ಸಂಪೂರ್ಣವಾಗಿ ಜಯವನ್ನು ಪಡೆದಿದ್ದಾನೆ. ಯಾವುದ್ರ ಮೇಲೆ ಜಯ? ತನ್ನ ಇಂದ್ರಿಯಗಳ ಮೇಲೆ, ತನ್ನ ಮನಸ್ಸಿನ ಮೇಲೆ ಜಯ ಪಡೆದಿದ್ದಾನೆ. ಅದಕ್ಕೆ ಅವನಿಗೆ ಹೆಸರು ಸಂಜಯ. ಈ ಸಂಜಯನಿಗೆ ಎಲ್ಲಾ ಗೊತ್ತಿದೆ, ಕೃಷ್ಣನ ನಿಜವಾದ ಸ್ವರೂಪ ಏನು, ಪಾಂಡವರೇ ಮುಂದೆ ಗೆಲ್ಲೋರಿದ್ದಾರೆ, ಎಲ್ಲಾನೂ ಗೊತ್ತಿದೆ. ಯಾಕೆಂದ್ರೆ ಅವನು ಮನಸ್ಸಿನ ಮತ್ತೆ ಇಂದ್ರಿಯಗಳ ನಿಗ್ರಹವನ್ನ ಅವನು ಪಡೆದಿದ್ದಾನೆ, ಅವನು ಜಯಿಸಿದ್ದಾನೆ ಇಂದ್ರಿಯಗಳನ್ನ, ಮನಸ್ಸನ್ನ. ಈಗ ದಿವ್ಯದೃಷ್ಟಿ ಕೂಡ ವೇದವ್ಯಾಸರು ಅವನು ಕೊಟ್ಟಿದ್ದಾನೆ ಕೊಟ್ಟಿದ್ದಾರೆ. ಸೊ ಅವನು ಇದೆಲ್ಲ ಅಲ್ಲಿ ನಡೀತಾ ಇರೋದನ್ನೆಲ್ಲ ಒಳ್ಳೆ ರೀತಿಯಲ್ಲಿ ಧೃತರಾಷ್ಟ್ರನಿಗೆ ರಿಪೋರ್ಟ್ ಮಾಡ್ತಾ ಇದ್ದಾನೆ. ಈಗ ನಾವು ಸಂಜಯನ ಬಗ್ಗೆ ತಿಳ್ಕೊಂಡ್ಮೇಲೆ ಮುಂದೆ ಹೋಗೋಣ. ಈಗ ಇವತ್ತಿನ ಶ್ಲೋಕದಲ್ಲಿ ಏನ್ ಅಂಶಗಳಿವೆ ಅದ್ರ ಬಗ್ಗೆ ನೋಡೋಣ. ಈಗ ಇಲ್ಲಿ ನಾವು ಏನ್ ನೋಡಿದ್ವಿ ಈ ಶ್ಲೋಕದಲ್ಲಿ? ದುರ್ಯೋಧನ ಅವನನ್ನ ರಾಜ, ದೊರೆ ಅಂತ ಕರೀತಾನೆ ಸಂಜಯ. ದುರ್ಯೋಧನ ಅಲ್ಲಿ ಯುದ್ಧ ಭೂಮಿಯಲ್ಲಿ ಸೇರಿರುವಂತ ಎರಡು ಪಕ್ಷಗಳಿದೆ ಇಲ್ವಾ ಅಲ್ವಾ, ಪಾಂಡವರು ಮತ್ತೆ ಕೌರವರು. ಅಲ್ಲಿ ಆ ಪಾಂಡವರನ್ನು ನೋಡಿ ದುರ್ಯೋಧನ ಹೋಗಿ ಆಚಾರ್ಯ ಆಚಾರ್ಯರ ಹತ್ರ ನಿಂತು ಮಾತಾಡ್ತಾನೆ. ಈ ವಿಷಯ ಈ ಶ್ಲೋಕದಲ್ಲಿ ಇವತ್ತು ನಾವು ನೋಡ್ಬೇಕಾಗಿದೆ. ಈಗ ಕುರುಕ್ಷೇತ್ರದ ಈ ಯುದ್ಧ ಭೂಮಿಯಲ್ಲಿ ಎರಡು ಪಕ್ಷಗಳಿವೆ, ಪಾಂಡವರು ಮತ್ತೆ ಕೌರವರು. ಇಲ್ಲಿ ನಾವು ಗಮನಿಸಬೇಕಾಗಿರೋ ವಿಷಯ ಏನಂದ್ರೆ, ನಮ್ಮೊಳಗೂ ಕೂಡ, ನಮ್ಮ ಹೃದಯದಲ್ಲೂ ಕೂಡ ಇದೇ ರೀತಿಯಲ್ಲಿ ಎರಡು ಪಕ್ಷಗಳಿವೆ. ಯಾವಾಗ್ಲೂ ನಾವು ಗಮನಿಸಿರ್ಬೋದು, ಯಾವ್ದಾದ್ರೂ ಒಂದು ಕಾರ್ಯವನ್ನ ನಾವು ಮಾಡ್ಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಅದು ಸರಿಯಾದ ಕಾರ್ಯ ಆದ್ರೆ ನಮ್ಮ ಮನಸ್ಸಿಂದ ಒಂದು ಸ್ಫೂರ್ತಿ ನಮಗ್ ಸಿಗುತ್ತೆ, ಇದು ಸರಿಯಾದದ್ದು, ಇದನ್ ಮಾಡು ಅಂತ. ಕೆಲವು ಸರಿ ನಾವು ಮಾಡೋ ಕಾರ್ಯ ಅಷ್ಟು ಒಳ್ಳೇದಲ್ಲ ಅಂದ್ರೆ ಅಲ್ಲೂ ಕೂಡ ನಮಗೊಂದು ಅಂತರ್ಮನಸ್ಸಿನಿಂದ ಒಂದು ಧ್ವನಿ ಬರುತ್ತೆ, ಇದು ಸರಿಯಾದದ್ ಅಲ್ಲ, ಇದನ್ ಮಾಡ್ಬೇಡ ಅಂತ ಒಂದು ವಿಚಾರ ಬರುತ್ತೆ. ಸೊ ಇದನ್ನ ನಾವು ಗಮನಿಸ್ಕೊಂಡ್ರೆ ನಮ್ಮಲ್ಲೂ ಕೂಡ ಎರಡು ಪಕ್ಷಗಳಿವೆ. ಒಂದು ಒಳ್ಳೆಯ ಪಕ್ಷ, ಇನ್ನೊಂದು ಕೆಟ್ಟ ಪಕ್ಷ. ಅಂದ್ರೆ ಹೇಗೆ ಪಾಂಡವರರು ಪಾಂಡವರು ಸತ್ವಗುಣದಿಂದ ತುಂಬಿದ್ರು, ಅವರು ಒಳ್ಳೆತನ ಅವ್ರ ಕಡೆಯಲ್ಲಿ ಇಟ್ಕೊಂಡಿದ್ರು. ಮತ್ತೆ ಕೌರವರು ರಜೋತಮ ಗುಣದಿಂದ ತುಂಬಿದ್ರು, ಅವರು ತಪ್ಪು ದಾರಿಯಲ್ಲಿದ್ರು. ಅದೇ ರೀತಿ ನಮ್ಮಲ್ಲೂ ಕೂಡ ಪಾಂಡವ ಸೇನೆ, ಕೌರವ ಸೇನೆ, ಇದೇ ರೀತಿಯಲ್ಲಿ ಸತ್ವಗುಣ ಮತ್ತೆ ರಜೋತಮೋ ಗುಣಗಳು ಇವೆ. ಏನಾಗುತ್ತೆ, ಈ ಪಾಂಡವ ಸೇನೆ ಅಂದ್ರೆ ಏನೇನ್ ನಮ್ಮಲ್ಲಿ ಒಳ್ಳೆ ಗುಣಗಳಿದೆಯೋ ಅದನ್ನ ನಾವು ನಮ್ಮ ನಮ್ಮೊಳಗಿರುವ ಪಾಂಡವ ಸೇನೆ ಅಂತ ಹೇಳ್ಬೋದು. ಅದೇ ರೀತಿ ಅಹಂಕಾರ, ಮಮಕಾರ, ಷಡ್ರಿಪುಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಎಲ್ಲ ಕೆಟ್ಟ ಗುಣಗಳು, ಈ ಷಡ್ ವೈರಿಗಳು ಯಾರಿದಾವೋ ನಮ್ಮೊಳಗೆ ಇದೆ, ಅದನ್ನ ನಾವು ನಮ್ಮೊಳಗಿರುವ ಕೌರವ ಸೇನೆ ಅಂತ ತಿಳಿಬಹುದು. ಸತತವಾಗಿ ನಿರಂತರವಾಗಿ ನಮ್ಮಲ್ಲಿ ಈ ಎರಡು ಪಕ್ಷಗಳ ನಡುವೆ ಒಂದು ಹೋರಾಟ ನಡೀತಾನೇ ಇರುತ್ತೆ. ಸತ್ವಗುಣ, ರಜೋತಮ ಗುಣ, ಈ ಎರಡರ ನಡುವೆ ಸತತವಾಗಿ ನಿರಂತರವಾಗಿ ಒಂದು ಹೋರಾಟ ನಡೀತಾನೇ ಇರುತ್ತೆ. ಬಹಳಷ್ಟು ಸರಿ ನಾವು ಆ ಯಾವ ಪಕ್ಷದ ಕಡೆ ನಾವು ಹೋಗ್ತೀವಿ, ಯಾವ ಪಕ್ಷದ ಪ್ರಕಾರ ನಾವು ನಮ್ಮ ಕೃತ್ಯವನ್ನ ಮಾಡ್ತೀವಿ, ಕಾರ್ಯವನ್ನ ಮಾಡ್ತೀವಿ, ಅದು ಯಾವುದ್ರ ಮೇಲೆ ನಿರ್ಧಾರ ಇರುತ್ತೆ. ಆ ಸಮಯದಲ್ಲಿ ನಮ್ಮಲ್ಲಿ ಸತ್ವಗುಣ ಹೆಚ್ಚಿದ್ರೆ ನಾವು ಒಳ್ಳೆ ಕಾರ್ಯವನ್ನ ಮಾಡ್ತೀವಿ. ಒಂದು ಸಮಯದಲ್ಲಿ ನಮ್ಮಲ್ಲಿ ಆ ರಜೋತಮೋ ಗುಣ ಹೆಚ್ಚಿದ್ರೆ ಆವಾಗ ನಾವು ತಪ್ಪಾದ ಕೃತಿಯನ್ನ ಮಾಡ್ತೀವಿ. ಸೊ ಯಾವಾಗ್ಲೂ ಈ ಹೋರಾಟ ನಡೀತಾ ಇರ್ಬೇಕಾದ್ರೆ ಕೇವಲ ನಮ್ಮಲ್ಲಿ ಸತ್ವಗುಣ ಇದ್ರೆ ಮಾತ್ರ ಸಾಲದು. ಸತ್ವಗುಣ ಇದೆ, ರಜೋತಮೋ ಗುಣ ಇದೆ, ಎರಡು ಗುಣಗಳು ಇದ್ದಾಗ ಕೇವಲ ಸತ್ವಗುಣದಿಂದ ನಾವು ಜಯಿಸಕ್ ಸಾಧ್ಯ ಇಲ್ಲ. ಏನ್ ಬೇಕು ಮತ್ತೆ ನಮ್ಗೆ? ಈಗ ಪಾಂಡವರ ಹತ್ರ ಸೈನ್ಯ ಇತ್ತು, ಕೌರವರ ಹತ್ರ ಸೈನ್ಯ ಇತ್ತು. ಆದ್ರೆ ಪಾಂಡವರು ಯಾಕೆ ಜಯಿಸಿದ್ರು? ಯಾಕಂದ್ರೆ ಅವ್ರ ಸೈಡಲ್ಲಿ, ಅವ್ರ ಪಕ್ಷದಲ್ಲಿ ಕೃಷ್ಣ ಇದ್ದ. ಅದೇ ರೀತಿ ನಮ್ಮಲ್ಲಿ ಇರೋ ಸತ್ವಗುಣ ಜಯಿಸ್ಬೇಕು, ನಾವು ಸತತವಾಗಿ ಸರಿಯಾದ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು, ನಾವು ಯಾವಾಗ್ಲೂ ಒಳ್ಳೆ ಕಾರ್ಯಗಳನ್ನೇ ಮಾಡ್ಬೇಕು, ತಪ್ಪು ದಾರಿಗೆ ಹೋಗ್ಬಾರ್ದು ಅಂದ್ರೆ ನಮ್ಮೊಟ್ಟಿಗೆ ಪರಮಾತ್ಮ ಶ್ರೀಕೃಷ್ಣ ಇರ್ಲೇಬೇಕು. ಕೃಷ್ಣನ ಅನುಗ್ರಹ ಇದ್ರೆ ನಾವು ಯಾವಾಗ್ಲೂ ನಮ್ಮಲ್ಲಿರೋ ಸತ್ವಗುಣ ಜಯ ಪಡೆಯುತ್ತೆ. ಅದೇ ವಿಷಯ ನಾವು ತಿಳ್ಕೋಬೇಕಾಗಿದೆ. ಈಗ ಈ ಶ್ಲೋಕದಲ್ಲಿ ಹೇಳಿದ ವಿಷಯ, ಪಾಂಡವ ಸೈನ್ಯವನ್ನ ನೋಡಿ ದುರ್ಯೋಧನ ಹೋಗಿ ಆಚಾರ್ಯನ ಹತ್ರ ಮಾತಾಡ್ತಾನೆ. ಯಾಕೆ ಅವನ ಆಚಾರ್ಯನ ಹತ್ರ ಹೋಗಿ ಮಾತಾಡ್ತಾನೆ? ಯಾಕೆಂದ್ರೆ ಆ ಪಾಂಡವ ಸೇನೆಯನ್ನ ನೋಡಿ ದುರ್ಯೋಧನನ ಮನಸ್ಸಿನಲ್ಲಿ ಒಂದು ಭಯ ಉಂಟಾಗುತ್ತೆ. ಈಗ ಆಕ್ಚುಲಿ ನಾವು ನೋಡಿದ್ರೆ ಪಾಂಡವ ಸೇನೆ ತುಂಬಾ ಚಿಕ್ಕದು, ಕೌರವರ ಸೇನೆ ತುಂಬಾ ದೊಡ್ಡದು. ಅಷ್ಟು ದೊಡ್ಡ ಒಂದು ಸೈನ್ಯವನ್ನ ಇಟ್ಕೊಂಡು ಕೂಡ ಯಾಕೆ ದುರ್ಯೋಧನನಿಗೆ ಭಯ ಬರುತ್ತೆ? ಯಾಕೆಂದ್ರೆ ಒಳ ಮನಸ್ಸಲ್ಲಿ ಅವನಿಗೆ ಗೊತ್ತಿದೆ, ಈ ಪಾಂಡವರ ಕಡೆ ಶ್ರೀಕೃಷ್ಣ ಇದ್ದಾನೆ, ಎಲ್ಲಿ ಕೃಷ್ಣ ಇದ್ದಾನೋ ಅಲ್ಲಿ ಜಯ ಖಂಡಿತ ಅಲ್ವಾ? ಅದಕ್ಕೆ ಅವನಿಗೆ ಗೊತ್ತಾಗಿದೆ. ಈಗ ಹೊರಗಡೆಯಿಂದ ಅವನು ತೋರ್ಸ್ಕೊತಾ ಇದ್ದಾನೆ, ನನ್ಗಿಷ್ಟು ದೊಡ್ಡ ಸೈನ್ಯ ಇದೆ, ನಾನಿಷ್ಟೆಲ್ಲ ಖಂಡಿತ ನಾವೇ ಗೆಲ್ತೀವಿ, ನಮ್ಮಲ್ಲಿ ದ್ರೋಣಾಚಾರ್ಯರಿದ್ದಾರೆ, ಭೀಷ್ಮಾಚಾರ್ಯರಿದ್ದಾರೆ, ಎಷ್ಟು ವರಿಷ್ಠವಾದ ಯೋಧರು ನಮ್ಮ ಹತ್ರ ಇದ್ದಾರೆ, ನಾವು ಖಂಡಿತ ಜಯಿಸ್ ಜಯ ಪಡ್ತೀವಿ ಅಂತ ಅವನಿಗೆ ತೋರ್ಸ್ಕೊತಾ ಇದ್ದಾನೆ. ಆದ್ರೆ ಒಳಗೆ ಮನಸ್ಸಲ್ಲಿ, ಅಂತರ್ಮನಸ್ಸಿನಲ್ಲಿ ಭಯ ಇದೆ. ಯಾಕೆಂದ್ರೆ ಅವನಿಗೆ ಗೊತ್ತು, ನಾನು ತಪ್ಪು ಬದಿಯಲ್ಲಿದ್ದೀನಿ, ನಾನ್ ನನ್ನ ಪಕ್ಷದಲ್ಲಿ ಎಷ್ಟೇ ಒಳ್ಳೆ ಯೋಧರಿದ್ರೂ ಕೂಡ ಅವರು ಪಾಂಡವರು ಧರ್ಮದ ಕಡೆಯಲ್ಲಿದ್ದಾರೆ, ಮತ್ತೆ ಅವ್ರ ಜೊತೆಗೆ ಶ್ರೀಕೃಷ್ಣ ಇದ್ದಾನೆ. ಸೊ ಈ ಭಯ ಅವನಿಗೆ ಕಾಡ್ತಾ ಇದೆ. ಅದಕ್ಕೆ ಅವನು ಹೋಗ್ಬಿಟ್ಟು ಆಚಾರ್ಯರ ಹತ್ರ ಮಾತಾಡಕ್ ಶುರು ಮಾಡ್ತಾನೆ, ಏನೋ ಮಾತುಗಳನ್ನು ಹೇಳಕ್ ಶುರು ಮಾಡ್ತಾನೆ. ಇಲ್ಲಿ ನಾವು ಗಮನಿಸ್ಬೇಕಾಗಿರೋದು, ಇವಾಗ ನಾವು ಅನ್ಕೋತೀವಿ ದುರ್ಯೋಧನಿಗೆ ಒಳ ಮನಸ್ಸಲ್ಲಿ ಗೊತ್ತಿತ್ತು ತಾನ್ ತಪ್ಪು ಮಾಡ್ತಾ ಇದ್ದೀನಿ ಅಂತ. ಆದ್ರೆ ಯಾಕೆ ಅವನು ಅದನ್ನೇ ಮಾಡ್ತಾ ಹೋದ? ಏನಕ್ಕೆ ಅವನು ಎಷ್ಟೊಂದ್ ಜನ ಅವನ್ಗೆ ಬಂದು ಸಲಹೆ ಕೂಡ ಕೊಟ್ರು, ಆದ್ರೆ ಅವ್ರ ಮಾತೆಲ್ಲ ಕೇಳದೆ ಅವನ್ ಯಾಕೆ ತಪ್ಪು ದಾರಿಗೆ ಹೋದ?
ದುರ್ಯೋಧನನ ಭಾವ ಹೇಗಿತ್ತು? ಅವನೇ ಸ್ವತಃ ಅಲ್ಲಿ ಮಹಾಭಾರತದಲ್ಲಿ ಒಂದ್ ಕಡೆ ಹೇಳಿದಾನೆ ದುರ್ಯೋಧನ. ಅವನೇನ್ ಹೇಳ್ತಾನೆ ಅಂದ್ರೆ, ಯಾರೋ ಅವನನ್ನು ಕೇಳಿದ್ರು, ನೀನ್ ಯಾಕೆ ಇಷ್ಟೆಲ್ಲ ತಪ್ಪೇ ಮಾಡ್ತಾ ಇದೀಯಾ, ನೀನ್ ಯಾಕೆ ಸರಿಯಾದ ದಾರಿಯಲ್ಲಿ ನಡೆಯಲ್ಲ ಅಂತ. ಆಗ ಅವನು ಹೇಳ್ತಾನೆ, ಜಾನಾಮಿ ಧರ್ಮ್ಯ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮಿ ಅಧರ್ಮಂ ನಚಮೇ ನಿವೃತ್ತಿ, ಕೇನಾಪಿ ದೇವೇನ ಹೃದಯ ಸ್ಥಿತೇನ ಯಥಾ ನಿಯುಕ್ತೋಸಿ ತಥಾ ಕರೋಮಿ. ಅವನೇನ್ ಹೇಳ್ತಾನೆ, ನನ್ಗೇನ್ ಧರ್ಮ ಅನ್ನೋದು ಗೊತ್ತು, ಯಾವ್ದು ಸರಿಯಾದ ದಾರಿ ಅನ್ನೋದು ಗೊತ್ತು, ಅಧರ್ಮ ಯಾವುದು ಅನ್ನೋದು ನನಗ್ ಗೊತ್ತು. ಈಗ ಧರ್ಮ ಗೊತ್ತಿದ್ರು ಕೂಡ ಅದ್ರ ಕಡೆ ನನಗ್ ಒಲವಿಲ್ಲ, ಅಧರ್ಮ ಏನು ಅಂತ ಗೊತ್ತಿದ್ರು ಕೂಡ ಅದನ್ನ ನಾನು ಬಿಟ್ಟು ಬರಕ್ ಆಗ್ತಾ ಇಲ್ಲ. ಈ ತರ ಇರುವಾಗ ನನ್ಗೆ ಹೇಗ್ ಅನ್ಸುತ್ತೆ ಅಂದ್ರೆ, ನನ್ನ ಒಳಗೆ ಯಾವುದೋ ಒಂದು ನಿಗೂಢವಾದ ಶಕ್ತಿ ಕೂತಿದೆ, ಅದ್ ಹೆಂಗ್ ನನಗ್ ಪ್ರೇರ ಪ್ರೇರಣೆ ಕೊಡುತ್ತೋ ಅದ್ರ ಪ್ರಕಾರ ನಾನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ ದುರ್ಯೋಧನ. ಸೊ ಇದು ದುರ್ಯೋಧನನ ಭಾವ, ಅವನ್ ಹೇಗ್ ನಡ್ಸ್ಕೊಂಡ್ ಹೋಗ್ತಾ ಇದ್ದಾನೆ ಅವನ ಜೀವನ ಅನ್ನೋದಕ್ಕೆ ಅದು ಒಂದು ಹೇಳ್ತಾನೆ. ಈಗ ಈ ಶ್ಲೋಕದಲ್ಲಿ ನಾವು ನೋಡಿದ್ವಿ, ರಾಜ ವಚನ ಅಬ್ರವೀತ್ ಅಂತ ಹೇಳಿದ್ರು ಸಂಜಯ. ವಚನ ಅಬ್ರವೀತ್ ಅಂದ್ರೆ ಏನೋ ಮಾತುಗಳನ್ನ ಹೇಳ್ದ. ಅಂದ್ರೆ ಅವನ್ ಹೇಳಿದ ಮಾತು ಹೇಗಿತ್ತು ಅಂದ್ರೆ ಅದಕ್ಕೊಂದು ಅರ್ಥನೇ ಇರ್ಲಿಲ್ಲ, ಅರ್ಥರಹಿತ ಮಾತುಗಳನ್ನ ಆಡಿದ. ಯಾಕೆ ಹೀಗೆ, ಏನಕ್ಕೆ ಈ ತರ ಅರ್ಥ ಇಲ್ಲದೆ ಇರೋ ಮಾತುಗಳನ್ನ ಆಡ್ದ ದುರ್ಯೋಧನ ಅಂದ್ರೆ ಭಯದಿಂದ. ಆ ಪಕ್ಷದಲ್ಲಿ, ಪಾಂಡವರ ಪಕ್ಷದಲ್ಲಿ ಶ್ರೀಕೃಷ್ಣ ಇದ್ದಾನೆ, ನಾನು ತಪ್ಪು ಮಾಡ್ತಾ ಇದ್ದೀನಿ, ನಾನು ಅಧರ್ಮದ ಬದಿಯಲ್ಲಿದ್ದೀನಿ, ಪಾಂಡವರು ಧರ್ಮದ ಕಡೆ ಇದ್ದಾರೆ, ಕೃಷ್ಣ ಬೇರೆ ಅವ್ರ ಜೊತೆಗಿದ್ದಾನೆ, ಖಂಡಿತ ಅವ್ರಿಗೆ ಜಯ ಸಿಗುತ್ತೆ ಅನ್ನೋ ಭಯದಿಂದ ದುರ್ಯೋಧನ ಈ ತರ ಸುಮ್ನೆ ಏನೋ ಒಂದು ಮಾತಾಡ್ತಾನೆ. ಇಲ್ಲಿ ಸಂಜಯ ದುರ್ಯೋಧನನ್ನ ರಾಜ, ರಾಜ ವಚನಂ ಅಬ್ರವೀತ್ ಅಂತ ಹೇಳ್ತಾನೆ ಶ್ಲೋಕದಲ್ಲಿ. ಏನಕ್ಕೆ ದುರ್ಯೋಧನನ್ನ ರಾಜ ಅಂತ ಕರೀತಾನೆ? ಆಕ್ಚುಲ್ ಆಗಿ ನೋಡಿದ್ರೆ, ನಿಜವಾಗಿ ನೋಡಿದ್ರೆ ರಾಜ ಧೃತರಾಷ್ಟ್ರ ತಾನೆ, ಮತ್ ಏನಕ್ಕೆ ದುರ್ಯೋಧನನ್ನ ರಾಜ ಅಂತ ಹೇಳ್ತಾನೆ? ಇದಕ್ಕೆ ಬೇರೆ ಬೇರೆ ಕಾರಣಗಳು ಇರ್ಬೋದು. ವ್ಯಾಖ್ಯಾತರು ಇಲ್ಲಿ ಹೇಳ್ತಾರೆ, ಮೇ ಆ ಬಹುಶಃ ಈ ದುರ್ಯೋಧನ ರಾಜನೀತಿಯಲ್ಲಿ ತುಂಬಾ ಎಕ್ಸ್ಪರ್ಟ್ ಆಗಿದ್ದ, ನಿಪುಣನಾಗಿದ್ದ, ಅದಕ್ಕೆ ಅವನನ್ನ ರಾಜ ಅಂತ ಕರೀತಾ ಇರ್ಬೋದು. ಇಲ್ಲ ಎರಡನೇದಾಗಿ ಈ ಧೃತರಾಷ್ಟ್ರನಿಗೆ ಒಂದು ಪ್ರೋತ್ಸಾಹ ಕೊಡಕ್ಕೆ, ಓ ಈಗ ಯುದ್ಧ ಇವಾಗ ಆಗುತ್ತೆ, ಯುದ್ಧದಲ್ಲಿ ನಿನ್ ಮಗ ಗೆಲ್ತಾನೆ, ದುರ್ಯೋಧನ ಗೆದ್ದ ಮೇಲೆ ಅವನೇ ತಾನೇ ರಾಜ ಆಗೋದು, ಆ ದೃಷ್ಟಿಯಿಂದ ಈಗ್ಲೇ ದುರ್ಯೋಧನನ ರಾಜ ಅಂತ ಸಂಜಯ ಕರಿತಾ ಇದ್ದಾನ. ಈ ಎರಡು ಇರ್ಬೋದು. ಆದ್ರೆ ನಮ್ಗೇನ್ ಅನ್ಸುತ್ತೆ ಅಂದ್ರೆ ಮೂರನೇ ಒಂದ್ ಕಾರಣ ಇರ್ಬೋದು.
ಸಂಜಯ ಇಲ್ಲಿ ಏನ್ ಹೇಳಕ್ ಪ್ರಯತ್ನ ಪಡ್ತಾ ಇದ್ದಾನಂದ್ರೆ, ಧೃತರಾಷ್ಟ್ರ ಹೆಸರಲ್ಲಿ ಮಾತ್ರ ರಾಜ, ಆದ್ರೆ ನಿರ್ ನಿಜವಾದ ನಿರ್ಣಯಗಳನ್ನ ದುರ್ಯೋಧನನೇ ತಗೋತಾ ಇದ್ದ. ಮತ್ ಧೃತರಾಷ್ಟ್ರನೂ ಕೂಡ ಅದನ್ನೇ ಸರಿ ಹೀಗೆ ಆಗ್ಲಿ ಅಂತ ಬಿಟ್ಟಿದ್ದ. ಸೊ ಸಂಜಯ ಇಲ್ಲಿ ಏನ್ ಹೇಳಕ್ ನೋಡ್ತಾ ಇದ್ದಾನೆ ಅಂದ್ರೆ, ಧೃತರಾಷ್ಟ್ರ ನಿಜವಾದ ರಾಜ, ಅವನು ನಾನ್ ರಾಜ, ನಾನ್ ಹೇಳ್ದಂಗೆ ನಿರ್ಣಯ ತಗೋಬೇಕು, ನಾನ್ ಹೇಳಿದ ಮಾತ್ ನೀನ್ ಕೇಳ್ಬೇಕು ಅಂತ ದುರ್ಯೋಧನನಿಗೆ ಚಿಕ್ಕ ವಯಸ್ಸಿಂದಾನೇ ಒಂದು ಪಟ್ಟು ಹಿಡ್ದಿದ್ರೆ ದುರ್ಯೋಧನ ಈ ತಪ್ಪು ದಾರಿಗೆ ಹೋಗ್ತಾ ಇರ್ಲಿಲ್ವೇನೋ ಅಂತ ತಿಳಿಸಕ್ಕೆ ಇಲ್ಲಿ ಸಂಜಯ ದುರ್ಯೋಧನನ್ನ ರಾಜ ಅಂತ ಕರೀತಾನೆ. ಅಂದ್ರೆ ಅವನು ಇಂಡೈರೆಕ್ಟ್ ಆಗಿ ಪರೋಕ್ಷವಾಗಿ ಧೃತರಾಷ್ಟ್ರನಿಗೆ ಹೇಳಕ್ ಪ್ರಯತ್ನ ಮಾಡ್ತಾ ಇದ್ದಾನೆ, ನೀನು ಹೆಸರಲ್ಲಿ ಮಾತ್ರ ರಾಜ್ಯ ರಾಜ, ನೀನು ರಬ್ಬರ್ ಸ್ಟ್ಯಾಂಪ್ ರಾಜ, ನಿಜವಾದ ರಾಜ ದುರ್ಯೋಧನ. ಅವನು ಇಷ್ಟೆಲ್ಲ ತಪ್ಪು ನಿರ್ಧಾರಗಳನ್ನ ತಗೊಂಡು ಇವಾಗ ಈ ಯುದ್ಧಕ್ಕೆ ಬಂದಿದ್ದಾನೆ, ಮುಂದೆ ಏನಾಗೋದಿದೆ ಅನ್ನೋದು ನಿನಗೂ ಗೊತ್ತು ನನಗೂ ಗೊತ್ತು ಅನ್ನೋ ತರ ಹೇಳೋ ತರ ಇದೆ ಇಲ್ಲಿ. ಸೊ ಈ ಶ್ಲೋಕದಲ್ಲಿ ಇಷ್ಟೆಲ್ಲ ವಿಷಯಗಳನ್ನ ನಾವು ನೋಡಿದ್ವಿ. ಈಗ ಇದರಿಂದ ನಾವೇನ್ ಕಲಿಬಹುದು? ಮೊದಲನೇದಾಗಿ ನಾವು ನೋ ಇವಾಗ ಇಷ್ಟೆಲ್ಲ ಮಾತಾಡಿದ್ವಿ, ದುರ್ಯೋಧನನಿಗೆ ಮನಸ್ಸಲ್ಲಿ ಭಯ ಇದೆ ಅಂತ. ಈಗ ಶಿಕ್ಷೆ ಕೊಡೋ ಸಮಯ ಬಂದಾಗ ಭಯ ಬರ್ತಾ ಇದೆ ದುರ್ಯೋಧನಿಗೆ. ತನಗಿವಾಗ ಶಿಕ್ಷೆ ಆಗುತ್ತೆ ಅನ್ನೋ ವಿಚಾರದಿಂದ ಭಯ ಪಡ್ತಾ ಇದ್ದಾನೆ ದುರ್ಯೋಧನ. ಇದೇ ಭಯ ತಪ್ಪು ಮಾಡೋ ಸಮಯದಲ್ಲಿದ್ದಿದ್ರೆ ಆ ತಪ್ಪನ್ ಮಾಡದೇ ಇರ್ತಾ ಇದ್ದ ಅವನು, ಅಲ್ವಾ? ಸೊ ನಾವೇನ್ ಕಲಿಬೇಕು ಇದರಿಂದ? ಬಹಳಷ್ಟು ಸರಿ ನಾವು ಒಂದು ತಪ್ಪು ಕಾರ್ಯ ಮಾಡಕ್ ಹೊರಟಾಗ ನಮ್ಮ ಅಂತರ್ಮನಸ್ಸು ನಮ್ಗೊಂದು ಹೇಳುತ್ತೆ, ನಮ್ಮ ಮನಸ್ಸಾಕ್ಷಿ ನಮ್ಗೆ ಹೇಳುತ್ತೆ, ಇದನ್ ಮಾಡ್ಬೇಡ, ಇದು ತಪ್ಪು, ಇದ್ ಮಾಡಿದ್ರೆ ನಿನ್ಗ್ ಸರಿಯಾದ ದಾರಿಗೆ ನೀನ್ ಹೋಗ್ತಾ ಇಲ್ಲ, ಇದನ್ ಮಾಡಿದ್ರೆ ಏನೋ ಒಂದು ತಪ್ಪಾದ ಒಂದು ಘಟನೆ ನಡೆಯುತ್ತೆ, ನಿನಗ್ ಅದಕ್ಕೆ ಶಿಕ್ಷೆ ಕೂಡ ಸಿಗೋ ಸಾಧ್ಯತೆ ಇದೆ ಅಂತ ನಮ್ಮ ಮನಸ್ಸು ಹೇಳ್ದಾಗ ನಾವು ಅದನ್ನ ದುರ್ಲಕ್ಷ್ಯ ಮಾಡ್ತೀವಿ. ದುರ್ಲಕ್ಷ್ಯ ಮಾಡಿದ್ರೆ ಏನಾಗುತ್ತೆ, ನಾವು ತಪ್ಪು ಮಾಡ್ತೀವಿ. ಆಮೇಲೆ ನಾವು ಮಾಡಿದ ತಪ್ಪಿಗೆ ನಮಗ್ ಶಿಕ್ಷೆ ಸಿಗೋ ಸಮಯ ಬರುತ್ತೆ. ಆ ಶಿಕ್ಷೆ ಬರೋ ಸಮಯದಲ್ಲಿ ನಾವು ಭಯ ಪಟ್ಕೊಂಡ್ರೆ ಏನೂ ಉಪಯೋಗ ಇಲ್ಲ. ಅದಕ್ ಬದಲು ನಾವು ತಪ್ಪು ಮಾಡಕ್ ಹೊರಟಾಗ್ಲೇ ನಮಗೊಂದ್ ಭಯ ಬಂದ್ರೆ ಅದ್ರ ಕಡೆ ದುರ್ಲಕ್ಷ್ಯ ಮಾಡದೆ, ನ ಹೀಗನ್ಸ್ತಾ ಇದೆ, ನಾನು ಈ ತಪ್ಪು ಮಾಡ್ಬಾರ್ದು, ಸರಿ ನಾನು ಈ ತಪ್ಪನ್ ಮಾಡ್ದೇ ಇರ್ತೀನಿ ಅಂತ ಒಂದು ನಾವು ನಿರ್ಣಯ ತಗೊಂಡು ನಾವು ತಪ್ಪು ಮಾಡ್ದೇ ಇದ್ರೆ ಆ ಸಮಯದಲ್ಲೇ ನಾವು ತಪ್ಪು ಮಾಡ್ದೆ ನಿಂತು ಬಿಡ್ತೀವಿ. ಸೊ ನಾವು ಆ ಮನಸ್ಸಲ್ಲಿ ನಮ್ಗೊಂದ್ ಏನ್ ಹೇಳುತ್ತಲ್ಲ, ನಮ್ಮ ಮನಸ್ಸೇನ್ ಚುಚ್ಚುತ್ತಲ್ಲ, ಅದ್ರ ಕಡೆ ನಾವು ಗಮನ ಕೊಡ್ಬೇಕು. ಅದ್ರ ಕಡೆ ನಾವು ಸರಿಯಾದ ಗಮನ ಕೊಟ್ಟು ಆ ತಪ್ಪನ್ ಮಾಡದೇ ಇದ್ರೆ ಆವಾಗ ನಾವು ತಪ್ಪು ಮಾಡೋದೇ ತಡಿಬಹುದು. ಅದು ತುಂಬಾ ಬಹಳ ಒಳ್ಳೆ ಒಂದು ಆ ಮೆಥಡ್ ನಮ್ಗೆ, ನಾವು ತಪ್ಪು ಮಾಡದೇ ಇರೋದಕ್ಕೆ. ತಪ್ಪು ಮಾಡ್ಬಿಟ್ಟು ಆಮೇಲೆ ಭಯ ಪಡೋದ್ರಲ್ಲಿ ಅರ್ಥ ಇಲ್ಲ, ಮುಂಚೆನೆ ತಪ್ಪು ಮಾಡ್ದೇನೆ ಇರೋದೇ ಒಳ್ಳೇದು. ಎರಡನೇ ನಾವು ಏನ್ ಕಲಿಬಹುದು ಈ ಶ್ಲೋಕದಲ್ಲಿ? ಈಗ ನಾವು ನೋಡಿದ್ವಿ ಇಲ್ಲಿ ಭಗವದ್ಗೀತೆ, ಇಲ್ಲಿ ಸಂಜಯ ಧೃತರಾಷ್ಟ್ರನ್ಗೆ ಹೇಳ್ತಾನೆ. ಮುಂದೆ ಹೋಗ್ತಾ ಹೋಗ್ತಾ ಏನಿರುತ್ತೆ ಅದರಲ್ಲಿ ಅಂದ್ರೆ, ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಏನೋ ಒಂದು ಸಲಹೆ ಕೊಡ್ತಾನೆ. ಈ ರೀತಿಯಲ್ಲಿ ಉನ್ನತವಾದ ಇಬ್ಬರ ವ್ಯಕ್ತಿಗಳು, ಶ್ರೇಷ್ಠವಾದ ವ್ಯಕ್ತಿಗಳು, ಅವ್ರ ನಡುವೆ ಏನೋ ಒಂದು ಮಾತು ನಡೆದಾಗ ಅದರಿಂದ ನಮ್ಗೆ ಬಹಳಷ್ಟು ಒಳ್ಳೆ ವಿಷಯಗಳನ್ನು ಕಲಿಯಕ್ ಸಿಗುತ್ತೆ. ಸೊ ಕೃಷ್ಣ ಮತ್ತು ಅರ್ಜುನ ಇವರಿಬ್ರು ಮಾತಾಡ್ಕೊಂಡಾಗ ಭಗವದ್ಗೀತೆ ನಮಗ್ ಸಿಗುತ್ತೆ. ಅದೇ ರೀತಿಯಲ್ಲಿ ಶುಕ ಮುನಿಗಳು ಪರೀಕ್ಷಿತ್ ಮಹಾರಾಜನಿಗೆ ಒಂದು ಒಳ್ಳೆ ಮಾತುಗಳನ್ನು ಹೇಳಿದಾಗ, ಅವರೊಂದು ಸಲಹೆ ಕೊಟ್ಟಾಗ ಆವಾಗ ನಮ್ಗೆ ಅದರಿಂದ ಶ್ರೀಮದ್ ಭಾಗವತ ಸಿಗುತ್ತು. ಅದೇ ರೀತಿಯಲ್ಲಿ ಭೀಷ್ಮಾಚಾರ್ಯರು ಅಲ್ಲಿ ಯುದ್ಧ ಭೂಮಿಯಲ್ಲಿ ಬಿದ್ದಾಗ ಅವರು ಪಾಂಡವರಿಗೆ ಯಾವ ರೀತಿ ರಾಜ್ಯಧರ್ಮ ನಡೆಸ್ಬೇಕು, ಕೃಷ್ಣನ ಮಹಾತ್ಮೆ ಏನು ಅಂತ ಹೇಳಿದಾಗ ನಮ್ಗೆ ವಿಷ್ಣು ಸಹಸ್ರನಾಮ ಸಿಕ್ತು. ಅದೇ ರೀತಿಯಲ್ಲಿ ಆಮ್ ಪರಾಶರ ಮುನಿ ಮತ್ತು ಮೈತ್ರೇಯ ಋಷಿ ಅವ್ರ ನಡುವೆ ಸಂವಾದ ನಡೆದಾಗ ನಮ್ಗೆ ವಿಷ್ಣು ಪುರಾಣ ಅಂತ ಗ್ರಂಥ ಸಿಕ್ತು. ಸೊ ಶ್ರೇಷ್ಠವಾದ ಉನ್ನತವಾದ ವ್ಯಕ್ತಿಗಳು ಅವ್ರ ಸಂಭಾಷಣೆ ಮಾಡ್ಕೊಂಡಾಗ ನಮ್ಗೆ ಒಂದು ಉತ್ತಮ ಗ್ರಂಥ ಸಿಗುತ್ತೆ. ನಾವು ಮಾತಾಡುವಾಗ, ಸಾಮಾನ್ಯ ಜನರು ನಾವು ಮಾತಾಡುವಾಗ ನಾವು ಈ ರೀತಿ ಮಾತಾಡ್ತೀವ, ಉನ್ನತ ವ್ಯಕ್ತಿಗಳು ಮಾತಾಡೋ ಥರ ನಾವು ಮಾತಾಡ್ತೀವ, ಅಥವಾ ದುರ್ಯೋಧನ ಏನೋ ಮಾತುಗಳನ್ನು ಹೇಳ್ತಾನಲ್ಲ ಆ ರೀತಿಯಲ್ಲಿ ನಾವು ಮಾತಾಡ್ತೀವ ಅಂತ ನಾವು ನಮ್ಗೆ ಒಂದು ಪರೀಕ್ಷೆಯನ್ನ ಮಾಡ್ಕೋಬೇಕು. ಮೂರನೇದಾಗಿ, ನಾವು ನಮ್ಗೆ ಯಾವಾಗ್ಲೂ ಒಂದು ಚಾಯ್ಸ್ ಇದೆ, ನಾವು ಯಾವ ರೀತಿಯಲ್ಲಿ ಮಾತಾಡ್ಬೇಕು ಅನ್ನೋದು. ಆದಷ್ಟು ನಾವು ಮಿತಭಾಷಿಗಳಾಗಿರೋದು ಒಳ್ಳೆಯದು. ಮಿತಭಾಷಿ ಅಂದ್ರೆ ತುಂಬಾ ಮಾತಾಡದೆ ಇರೋದು, ಕಡಿಮೆ ಮಾತಾಡೋದು, ಏನ್ ತುಂಬಾ ಮುಖ್ಯನೋ ಅದನ್ನೇ ಮಾತಾಡ್ಬೇಕು. ನಾವು ಜಾಸ್ತಿ ಮಾತಾಡ್ದಾಗ ಯಾರು ನಮ್ಮ ಮಾತಿಗೆ ಬೆಲೆ ಕೊಡಲ್ಲ. ಓ, ಇವ್ರು ಯಾವಾಗ್ಲೂ ಏನೋ ಒಂದ್ ಹೇಳ್ತಾನೆ ಇರ್ತಾರೆ ಅಂತ ನಮ್ಮನ್ನ ಪಕ್ಕಕ್ಕಿಟ್ಬಿಡ್ತಾರೆ. ಸೊ ನಾವು ಮಿತಭಾಷಿಗಳಾಗಿರ್ಬೇಕು. ಯಾವ್ದು ತುಂಬಾ ಇಂಪಾರ್ಟೆಂಟ್ ಇದೆ ಅದನ್ನ ಮಾತ್ರ ನಾವು ಹೇಳ್ಬೇಕು ಇನ್ನೊಬ್ರಿಗೆ.
ಮಿತಭಾಷಿಗಳಾಗಿರ್ಬೇಕು. ಅದ್ರ ಜೊತೆಗೆ ತುಂಬಾ ಮುಖ್ಯ ಏನು ಅಂದ್ರೆ ನಾವು ಹಿತಭಾಷಿಗಳಾಗೂ ಕೂಡ ಇರ್ಬೇಕು. ಬೇರೆಯವ್ರಿಗೆ ಒಳ್ಳೇದನ್ನ ಹೇಳ್ಬೇಕು, ಒಳ್ಳೆಯ ವಿಷಯಗಳನ್ನ ನಾವು ಮಾತಾಡ್ಬೇಕು. ಇನ್ನೊಬ್ಬರ ಬಗ್ಗೆ ತಪ್ಪು ಹುಡ್ಕೋದು, ಬೇರೆಯವರಲ್ಲಿ ಒಂದು ಬೇರೆಯವ್ರನ್ನ ಒಂದು ದೂಷಣೆ ಮಾಡೋದು, ಈ ತರ ತಪ್ಪ ತಪ್ಪಾಗಿ ಮಾತಾಡಿ ಕೆಟ್ಟ ಕೆಟ್ಟದಾಗಿ ಮಾತಾಡಬಾರ್ದು. ಇನ್ನೊಬ್ಬರ ಬಗ್ಗೆ ಅಮ್ ಕಾಡಹರಟೆ ಹೊಡೆಯೋದು, ಇದೆಲ್ಲ ನಮ್ಮ ಮಾತಲ್ಲಿ ಇರ್ಕೂಡ್ದು. ಸೊ ನಾವು ಹಿತಭಾಷಿಗಳ ಕೂಡ ಕೂಡ ಇರ್ಬೇಕು. ಸೊ ಮಿತಭಾಷಿಯಾಗಿರ್ಬೇಕು, ಹಿತಭಾಷಿಯಾಗಿರ್ಬೇಕು. ನಮ್ಮ ಕೈಯಲ್ಲಿ ಇದೆರಡು ಆಗ್ಲಿಲ್ಲ ಅಂದ್ರೆ ಮೌನವಾಗಿರೋದೇ ಒಳ್ಳೇದು, ಏನು ಮಾತಾಡದೆ ಇರೋದೇ ಒಳ್ಳೇದು. ಆದಷ್ಟು ಮಿತಭಾಷಿ ಮತ್ತು ಹಿತಭಾಷಿಗಳಾಗಿರ್ಬೇಕು. ಇನ್ನು ಮುಂದೆ ನಮ್ಗೇನ್ ತಿಳಿಯತ್ತೆ ಈ ಶ್ಲೋಕದಿಂದ? ನಾವು ಏನ್ ಕಲಿಬಹುದು? ಸಂಜಯ ಅವನು ಇಂದ್ರಿಯಗಳನ್ನ ಮತ್ತೆ ಮನಸ್ಸನ್ನ ಗೆದ್ದಿದ್ದ. ಸೊ ಅವನಿಗೆ ಹೆಸರು ಸಂಜಯ. ಈ ರೀತಿ ಇಂದ್ರಿಯಗಳನ್ನ ಕಂಟ್ರೋಲಲ್ಲಿದ್ದಾಗ, ವಶಗಳನ್ನ ವಶದಲ್ಲಿ ಅವನು ಇಟ್ಕೊಂಡಿದ್ದಾಗ ಅವನಿಗೆ ಒಂದು ಒಳ್ಳೆ ದೃಷ್ಟಿ ಸಿಕ್ತು. ನಮಗೂ ಕೂಡ ನಾವು ನಮ್ಮ ಇಂದ್ರಿಯಗಳನ್ನ ಮನಸ್ಸನ್ನ ನಮ್ಮ ಹಿಡಿತದಲ್ಲಿ ನಾವು ಇಟ್ಕೊಂಡಿದ್ದಾಗ ನಮಗೆ ಒಂದು ಶುದ್ಧವಾದ ದೃಷ್ಟಿ ಸಿಗುತ್ತೆ, ಸ್ಪಷ್ಟತೆ ಇರುತ್ತೆ ನಮ್ಗೆ ನಮ್ಮ ಜೀವನದಲ್ಲಿ. ಈ ಸ್ಪಷ್ಟತೆಯನ್ನ ನಾವು ಬೆಳೆಸ್ಕೊಳ್ಳೋದಕ್ಕಾಗಿ ನಾವೇನಾದ್ರೂ ಮಾಡ್ತಾ ಇದ್ದೀವಾ? ಯಾವಾಗ ನಾವು ಆಧ್ಯಾತ್ಮಿಕ ಸಾಧನೆ ಮಾಡ್ತೀವೋ, ಯಾವಾಗ ನಾವು ದೇವ್ರ ಮೇಲೆ ನಮ್ಮ ಶ್ರದ್ಧೆಯನ್ನ ಇಡ್ತೀವೋ, ಆಗ ನಮ್ಗೆ ಈ ಇಂದ್ರಿಯ ಜಯ, ಮನ ಮನೋಜಯ ಮತ್ತು ಈ ದೃಷ್ಟಿಯಲ್ಲಿ ಸ್ಪಷ್ಟತೆ ಸಿಗೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾವು ಕೂಡ ಈ ಪ್ರಕಾರ ಪ್ರಯತ್ನಗಳನ್ನ ಮಾಡಬೇಕು. ಅಥವಾ ನಾವು ಅದನ್ನ ಮಾಡ್ತಾ ಇಲ್ಲ ಅಂದ್ರೆ, ಈಗ ಹೇಗ್ ಧೃತರಾಷ್ಟ್ರ ಕುರುಡಾಗಿದ್ನೋ ಅದೇ ರೀತಿಯಲ್ಲಿ ನಾವು ನಮ್ಗೆ ದೃಷ್ಟಿ ಇಲ್ಲ, ಜೀವನದಲ್ಲಿ ಏನ್ ಮಾಡ್ಬೇಕು, ಯಾವ್ದು ಸರಿಯಾದ ದಾರಿ, ಯಾವ್ದು ತಪ್ಪು, ಯಾವ್ದು ಸರಿ ಅನ್ನೋದು ನಮಗ್ ಗೊತ್ತಾಗ್ತಾ ಇಲ್ಲ ಅಂದ್ರೆ ನಾವು ಧೃತರಾಷ್ಟ್ರನ್ ತರ ಕುರುಡಾಗಿದ್ದೀವಿ ಅಂತ ಇಟ್ಕೊಳ್ಳಿ. ಆಗ ಧೃತರಾಷ್ಟ್ರ ತನಗ್ ಕಾಣ್ಲಿಲ್ಲ ಅಂತ ಏನ್ ಮಾಡ್ದ? ಸಂಜಯನನ್ನ ಪಕ್ಕಕ್ಕೆ ಇಟ್ಕೊಂಡ. ಸಂಜಯನಿಗೆ ದಿವ್ಯ ದೃಷ್ಟಿ ಇತ್ತು, ಅವನ ಸಲಹೆಯನ್ನು ತಗೊಂಡ. ಅದೇ ರೀತಿಯಲ್ಲಿ ನಾವು ಕೂಡ ಬಹಳಷ್ಟು ಸರಿ ನಮ್ಗೆ ಒಂದು ಸಮಸ್ಯೆಯಲ್ಲಿದ್ದಾಗ, ಒಂದು ಪ್ರಾಬ್ಲಮ್ ಇದ್ದಾಗ ಏನ್ ಮಾಡ್ಬೇಕು ಅನ್ನೋದು ನಮಗ್ ಗೊತ್ತಾಗಲ್ಲ. ಆವಾಗ ನಾವೇನ್ ಮಾಡ್ಬೇಕು? ನನಗ್ ಗೊತ್ತಾಗ್ಲಿಲ್ವಾ, ಸರಿ, ಯಾರಿಗೆ ಒಂದು ಒಳ್ಳೆ ದೃಷ್ಟಿ ಇದೆಯೋ, ಯಾರಿಗೆ ಅಹ್ ಸರಿಯಾದ ರೀತಿಯಲ್ಲಿ ಆ ಸಮಸ್ಯೆಗೆ ಏನ್ ಪರಿಹಾರ ಅಂತ ನನಗೆ ಹೇಳಕ್ ಸಾಧ್ಯ ಇದೆಯೋ ಅಂಥವರ ಸಲಹೆ ನಾನು ತಗೋಬೇಕು. ಅವ್ರು ನನಗೆ ಹೇಳ್ದಾಗ, ಅವ್ರ ಸಲಹೆ ನಾನು ತಗೊಂಡಾಗ ನಾನು ನನ್ನ ಜೀವನ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೋದು. ನಮಗ್ ಕಾಣಿಸ್ಲಿಲ್ವಾ, ಯಾರಿಗ್ ಕಾಣುತ್ತೆ, ಯಾರಿಗ್ ಸ್ಪಷ್ಟತೆ ಇದೆ ಅಂಥವ್ರ ಹತ್ರ ನಾವು ಗೈಡೆನ್ಸ್ ತಗೋಬೇಕು.
ಮತ್ತೆ ಈ ವ್ಯಕ್ತಿ ಹೇಗಿರ್ಬೇಕು? ನಾವು ಯಾರಿಂದ ಒಂದು ಗೈಡೆನ್ಸ್ ತಗೋತೀವೋ ಆ ವ್ಯಕ್ತಿ ಹೇಗಿರ್ಬೇಕು ಅಂದ್ರೆ ಅವರು ನಮಗೆ ಸಂಪೂರ್ಣ ಸತ್ಯವನ್ನೇ ಹೇಳೋರಾಗಿರ್ಬೇಕು. ನಾನೇನ್ ಅನ್ಕೋತೀನೋ ಅನ್ನೋ ಭಯದಿಂದ ಅವ್ರು ನನಗೆ ತಪ್ಪ ತಪ್ಪಾಗಿ ಹೇಳಿದ್ರೆ ಅವಾಗ ಉಪಯೋಗ ಇಲ್ಲ. ಸ್ಪಷ್ಟವಾಗಿ, ಹ್ಮ್ ಏನೋ ನೇರವಾಗಿ ಸತ್ಯನೇ ನನಗೆ ಹೇಳುವಂಥ ವ್ಯಕ್ತಿಗಳನ್ನ ನಾನು ಸಲಹೆಗಾಗಿ ಇಟ್ಕೋಬೇಕು ನನ್ನ ಹತ್ರ. ಇನ್ನ ಮುಂದೆ ಏನ್ ಕಲಿಬಹುದು ಅಂದ್ರೆ, ಯಾವಾಗ್ಲೂ ನಾವು ಸರಿಯಾದ ದಾರಿಯಲ್ಲೇ ಇರಬೇಕು, ಧರ್ಮಕ್ಕೆ ಅಂಟ್ಕೊಂಡಿರ್ಬೇಕು. ಆ ಥರ ಇದ್ದಾಗ ನಮ್ಗೆ ಭಯ ಬರೋದಿಲ್ಲ. ನಾವು ನಮಗೂ ಗೊತ್ತಾಗುತ್ತೆ ಯಾವ್ದು ಸರಿ ಯಾವ್ದು ತಪ್ಪಂತ. ಅಥವಾ ಯಾರೋ ಬೇರೆಯವ್ರು ನಮ್ಗೊಂದು ಅಡ್ವೈಸ್ ಕೊಡ್ತಾರೆ, ಇದು ಸರಿ ಇದು ತಪ್ಪಂತ. ಆಗ ಅದ್ ಗೊತ್ತಾದ್ಮೇಲೆ ನಾವು ಸರಿಯಾದ ದಾರಿಯಲ್ಲೇ ಹೋಗ್ಬೇಕು. ಇಲ್ಲ ಅಂದ್ರೆ ನಾವು ದುರ್ಯೋಧನ ತರ ಆಗ್ತೀವಿ. ಯಾವುದೋ ಏನೋ ನನ್ಗ ಗೊತ್ತೇ ಆಗ್ಲಿಲ್ಲ, ನಾನು ಹೀಗೆ ಮಾಡ್ದೆ ಅಂತ ಹೇಳೋದು ಅದ್ ಸರಿಯಲ್ಲ. ದುರ್ಯೋಧನ ಹೇಗೆ ಏನೋ ನನ್ನ ಒಳಗೆ ಯಾವುದೋ ಒಂದ್ ಶಕ್ತಿ ಕೂತಿದೆ, ಅದ್ ಹೇಳ್ದಂಗೆ ನಾನು ಮಾಡ್ತೀನಿ, ನನಗ್ ಗೊತ್ತಿದೆ ಸರಿ ಏನೋ, ಆದ್ರೆ ನಾನು ಮಾಡಕ್ ಆಗ್ತಾ ಇಲ್ಲ ಯಾಕೋ ಅಂತ ಹೇಳಿದ್ರೆ ಮುಂದೆ ನಾವು ದುರ್ಯೋಧನ ತರಾನೇ ನಾವು ನಾಶದ ದಾರಿಗೆ ಹೋಗ್ತಾ ಇದೀವಿ. ಆ ಥರ ನಮ್ ಜೀವನದಲ್ಲಿ ನಮ್ಗೆ ಅಧೋಗತಿ ಆಗ್ಬಾರ್ದು. ನಾವು ಸರಿಯಾದ ರೀತಿಯಲ್ಲಿ ನಮ್ ಜೀವನ ನಡ್ಸ್ಕೊಂಡು ಹೋಗ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಪ್ರತಿ ಒಂದು ಸಂದರ್ಭದಲ್ಲೂ ಕೂಡ ಏನ್ ಸರಿ ಅಂತ ನೋಡ್ಕೊಂಡು ಆ ದಾರಿಯಲ್ಲಿ ನಾವು ಹೋಗ್ಬೇಕು. ಮತ್ತೆ ಪಾಂಡವರಂತೆ ನಾವು ಕೃಷ್ಣನನ್ನ ನಮ್ ಕಡೆಯಲ್ಲಿ ಇಟ್ಕೊಂಡ್ರೆ, ಭಗವಂತನನ್ನ ನಮ್ ಸೈಡಲ್ಲಿ ಇಟ್ಕೊಂಡ್ರೆ, ಭಗವಂತನನ್ನ ನಮ್ ಕಡೆ ಇಟ್ಕೊಳ್ಳೋದಂದ್ರೆ ಏನು? ಸತತವಾಗಿ ನಾವು ಭಗವಂತನ ನೆನ್ಪು ಮಾಡ್ಕೊಳ್ತಾ ಇರ್ಬೇಕು, ಸತತವಾಗಿ ನಾಮಸ್ಮರಣೆಯನ್ನ ಮಾಡ್ತಾ ಇರ್ಬೇಕು. ಆ ರೀತಿಯಲ್ಲಿ ನಾವು ನಾಮಸ್ಮರಣೆ ಮಾಡುವಾಗ ಭಗವಂತ ನಮ್ ಜೊತೆ ಇರ್ತಾನೆ. ಸೊ ಅವನ ಹೆಸರನ್ನ ನಾವು ಯಾವಾಗ್ಲೂ ಹೇಳ್ತಾ ಇದ್ರೆ, ಸತತವಾಗಿ ನಾಮಸ್ಮರಣೆ ಮಾಡ್ಕೋತಾ ಇದ್ರೆ ಭಗವಂತ ನಮ್ ಜೊತೆ ಇರ್ತಾನೆ. ಭಗವಂತ ನಮ್ ಜೊತೆ ಇದ್ದಾಗ ನಮಗೆ ಧರ್ಮದ ದಾರಿಯಲ್ಲಿ ನಡೆಯೋದಕ್ಕೆ ಒಂದು ಧೈರ್ಯ ಬರುತ್ತೆ. ಅವನೇ ನಮಗ್ ಸೂಚಿಸ್ತಾನೆ, ಈ ರೀತಿ ಮಾಡೋದು ಸರಿ, ಈ ರೀತಿ ಮಾಡೋದು ತಪ್ಪು ಅಂತ. ಅವನೇ ನಮಗೆ ಆ ಸರಿಯಾದ ದಾರಿಯಲ್ಲಿ ನಡ್ಕೊಂಡು ಹೋಗಕ್ಕೂ ಕೂಡ ಆ ಧೈರ್ಯ ಏನ್ ಬೇಕು, ಆ ಏನೊಂದು ಕ್ಷಮತೆ ಬೇಕು, ಅದೆಲ್ಲಾನು ಕೂಡ ಭಗವಂತನೇ ನಮಗೆ ಆಶೀರ್ವಾದ ಮಾಡ್ತಾನೆ ಇರ್ತಾನೆ. ಸೊ ಈ ರೀತಿಯಲ್ಲಿ ನಾವು ನಮ್ಮ ಜೀವನ ನಡ್ಸ್ಕೊಂಡು ಹೋದ್ರೆ, ಭಗವಂತನ ನಮ್ ಜೊತೆ ಇಟ್ಕೊಂಡು ಹೋದ್ರೆ, ನಾವು ಕೂಡ ಪಾಂಡವರು ಹೇಗೆ ಗೆದ್ರೋ, ಅವ್ರ ಸೈನ್ಯ ಚಿಕ್ಕದಾಗಿತ್ತು, ನಮ್ಮಲ್ಲೂ ಕೂಡ ಸತ್ವಗುಣ ಕಡಿಮೆ ಇರ್ಬೋದು, ಆದ್ರೆ ಕೃಷ್ಣ ಪಾಂಡವರ ಜೊತೆ ಇದ್ದ. ಅದೇ ರೀತಿಯಲ್ಲಿ ಭಗವಂತನ ನಾಮವನ್ನ ನಮ್ ಜೊತೆಗೆ ಇಟ್ಕೊಂಡ್ರೆ ನಾವು ನಮ್ಮಲ್ಲಿ ಆ ರಜೋತಮ ಗುಣಗಳು ಏನೇನು ಒಂದು ತಪ್ಪು ದಾರಿಗೆ ನಮ್ಮನ್ನ ಎಳ್ಕೊಂಡು ಹೋಗಕ್ ಪ್ರಯತ್ನ ಮಾಡುತ್ತೋ ಅದನ್ನ ನಾವು ತಡೆಗಟ್ಟಿ ನಾವು ಸರಿಯಾದ ದಾರಿಯಲ್ಲಿ ಹೋಗಕ್ಕೆ ಸಾಧ್ಯ ಇದೆ. ಸೊ ಇದನ್ನ ನಾವು ಪ್ರಯತ್ನ ಮಾಡೋಣ.
ಈ ಪ್ರಯತ್ನದಲ್ಲಿ ಭಗವಂತ ನಮಗೆ ಸಹಾಯ ಮಾಡಬೇಕು, ಅದಕ್ಕಾಗಿ ಅವನಲ್ಲಿ ಪ್ರಾರ್ಥನೆ ಮಾಡೋಣ. ಸೊ ಈ ಶ್ಲೋಕದ ಜೊತೆ ಈ ಇವತ್ತು ನಾವು ಈ ಸತ್ಸಂಗ ಇಲ್ಲಿಗೆ ನಿಲ್ಸೋಣ. ಸತ್ಸಂಗ ಮುಂದುವರಿಯುವಾಗ ಮುಂದೆ ನಾವು ಮುಂದಿನ ಸತ್ಸಂಗದಲ್ಲಿ ಇನ್ನ ಮುಂದೆ ಹೇಗೆ ಆ ಕುರುಕ್ಷೇತ್ರ ಭೂಮಿಯಲ್ಲಿ ಏನೇನ್ ನಡೆಯುತ್ತೆ, ದುರ್ಯೋಧನ ಇವಾಗ ಬಂದಿದ್ದಾನೆ ಆಚಾರ್ಯರ ಹತ್ರ, ದ್ರೋಣಾಚಾರ್ಯರ ಹತ್ರ ಬಂದಿದ್ದಾನೆ, ಏನ್ ಮಾತಾಡೋನಿದ್ದಾನೆ, ಮುಂದೆ ಏನೇನು ಅವನು ಹೇಳ್ತಾನೆ, ಏನೇನ್ ನಡೆಯುತ್ತೆ, ಅದೆಲ್ಲ ಮುಂದಿನ ಸತ್ಸಂಗಗಳಲ್ಲಿ ನೋಡ್ತಾ ಹೋಗೋಣ. ಇವತ್ತು ಈ ಸತ್ಸಂಗವನ್ನು ಪ್ರಾರಂಭಿಸಲು ಮತ್ತು ಸೇರಲು ನಮ್ಮನ್ನು ಪ್ರೇರೇಪಿಸಿದ ಶ್ರೀಕೃಷ್ಣ ಮತ್ತು ಗುರುಗಳ ಚರಣಗಳಲ್ಲಿ ನಾವು ಕೃತಜ್ಞತೆಯನ್ನ ಸಲ್ಲಿಸೋಣ. ಅವರ ಆಶೀರ್ವಾದ ಮತ್ತು ಅವರ ಅನುಗ್ರಹ ಸದಾ ನಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸೋಣ. ನಮಸ್ಕಾರ.